Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ವಿವಿಧ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ತಹಸೀಲ್ದಾರರು ಹಾಗೂ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಿಗೆ ಸಾರ್ವಜನಿಕರಿಂದ ಮನವಿ. ಶಿರಹಟ್ಟಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ 5ನೇ ವಾರ್ಡ್ಗೆ ಸಂಬಂಧಪಟ್ಟ ಕೋಟೆ ಓಣಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನಮ್ಮ ವಾರ್ಡಿನ ಮಹಿಳೆಯರು ಬಹಿರ್ದೆಸೆಗೆ ರಸ್ತೆಯನ್ನೇ ಅವಲಂಬಿಸಬೇಕಾಗಿದೆ. ನಮ್ಮ ವಾರ್ಡಿನಲ್ಲಿ ಮಹಿಳಾ ಸಾರ್ವಜನಿಕ ಶೌಚಾಲಯ ಕಟ್ಟಿದ್ದರೂ ಕೂಡ ಅಲ್ಲಿ ಸರಿಯಾದ ನೀರಿನ ವ್ಯವಸ್ಥೆ, ಸ್ವಚ್ಛತೆ ಇಲ್ಲದಂತಾಗಿದ್ದು, ಕೂಡಲೇ ಸಂಬಂಧಪಟ್ಟವರು ನಮ್ಮ ಕೋಟೆ ಓಣಿಯಲ್ಲಿರುವ ಮಹಿಳಾ ಸಾರ್ವಜನಿಕ ಶೌಚಾಲಯಕ್ಕೆ ಸೂಕ್ತ ನೀರಿನ ವ್ಯವಸ್ಥೆ ಹಾಗೂ ಸ್ವಚ್ಛತೆಗೆ ಮುಂದಾಗಬೇಕು. ಗಟಾರುಗಳು ತುಂಬಿದ್ದು ಸ್ವಚ್ಛತೆಗೆ ಮುಂದಾಗಿಲ್ಲ. ನಾವು ಆರಿಸಿ ಕಳಿಸಿದ ಜನಪ್ರತಿನಿಧಿಗಳು ನಮ್ಮ ವಾರ್ಡಿನ ಕಡೆಗೆ ಗಮನ ಹರಿಸುತ್ತಿಲ್ಲ. ಈ ಕೂಡಲೇ ನಮ್ಮ ವಾರ್ಡಿನಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಆಗ್ರಹಿಸಿ ಕೋಟೆ ಓಣಿಯ ನಾಗರಿಕರು ತಹಸೀಲ್ದಾರ್ ಕಚೇರಿಗೆ ತೆರಳಿ ತಹಸೀಲ್ದಾರರು ಹಾಗೂ ಪಟ್ಟಣ ಪಂಚಾಯತಿ ಕಚೇರಿಯಲ್ಲಿ ಮನವಿ ಸಲ್ಲಿಸಿದರು. ಈ ಒಂದು ಸಂದರ್ಭದಲ್ಲಿ ಗಣೇಶ್ ಜಾಧವ್, ರಾಜು ಪರ್ಬತ್, ಈರಣ್ಣ ಬಡ್ಗೇರ್, ಶಂಕರಪ್ಪ ದೋಟಿಕಲ್, ಫಕ್ಕೀರೇಶ್ ರಾಮಗಿರಿ, ಅಡವೆಕ್ಕ ರಾಮಗಿರಿ, ಮೈನಾವತಿ ಅಂಗಡಿ, ಅನ್ನಪೂರ್ಣ ಕಟ್ಟೇಕರ್, ಜಗದೀಶ್ ಶಿಂದೆ, ಸಿದ್ದಪ್ಪ ಹುಳ್ಳಿ, ಕೃಷ್ಣ ಲುಂಡೆ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಐದನೇ ವಾರ್ಡಿಂದು ನೀರಿಲ್ಲ ಅಲ್ಲಿ, ಆಮೇಲೆ ಗಟರ್ ಸ್ವಚ್ಛ ಮಾಡಂಗಿಲ್ಲ. ಇಷ್ಟೆಲ್ಲ ಸಮಸ್ಯೆ ಇದಾವೆ ನಮ್ಮ ಓಣಿ ಒಳಗೆ. ಯಾರು ಬರಂಗಿಲ್ಲ, ಮೆಂಬರ್ ಕೇಳಂಗಿಲ್ಲ.
ಟಾಯ್ಲೆಟ್ ಐತಿ, ಕರೆಂಟ್ ಇಲ್ಲ, ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಕುರುಗಿರಿ ಐತಿ, ಬ್ರಿಡ್ಜ್ ಮಾಡ್ರ ಲೇಡೀಸ್ ಎಲ್ಲ ಅಲ್ಲೇ ಟಾಯ್ಲೆಟ್ ಮಾಡ್ತಾರೆ, ಅಲ್ಲಿ ಅಡ್ಡಾಡಕ್ಕೆ ಆಗ್ತಿಲ್ಲ. ಮೂಲಭೂತ ಸೌಕರ್ಯ ಯಾವುದೂ ಇಲ್ಲ.